ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಗಜೇಂದ್ರಗಡಕ್ಕೆ ಬಟ್ಟೆ ತರಲಿಕ್ಕಂತ ಶಾಪಿಂಗ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಯಾಕೆ ಅಂದರೆ ಇವಾಗ ಯಾಕೆ ತರ್ಲಿಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ನಮ್ಮ ತಂದೆಯವರು ನಿಧನ ಆಗಿದ್ದ ಕಾರಣಕ್ಕೋಸ್ಕರ ಇದೇ ಶರ್ಟ್ ತೊಗೊಂಡ ನನ್ನ ಅಳಿಯ ಎರಡಿಂದವು. ನಮ್ಮ ನಮ್ಮ ಡಿಂಪುಗೆ ನನ್ನ ಮಗಳಿಗೆ ಅಲ್ಲಿ ಇದ್ದಾವೆ ನೋಡು, ಪಿಂಕ್ ಕಲರ್ನಾಗೆ ಇದ್ವಲ್ಲ ಅವು. ನಮ್ಮ ಡಿಂಪುಗೆ ಒಂದು, ನಮ್ಮ ಅಳಿಯರಿಗೆ ಇಬ್ಬರು ಜೊತೆ ಎರಡು ಜೊತೆ ತೊಗೊಂಡ್ವಿ. ನಮ್ಮ ತಂದೆಯವರು ಡೆತ್ ಆಗಿದ್ರಲ್ಲ, ಅವ್ರಿಗೆ ತಿಂಗಳು ತುಂಬ್ತದ್ದಂಗೆ ಬಟ್ಟೆ ತರಬೇಕು, ನಮ್ಮ ಕಡೆ ಎಲ್ಲ ತರ್ತಾರೆ. ಅವ್ರಿಗೆ ಎರಡು ಜೀನ್ಸ್ ಪ್ಯಾಂಟು, ಎರಡು ಶರ್ಟು, ಎರಡು ಟೀ ಶರ್ಟ್ ತೊಗೊಂಡ್ರು. ನಮ್ಮ ಡಿಮ್ ನನ್ನ ಮಗಳಿಗೆ ಒಂದು ಶರ್ಟು, ಒಂದು ಹಾಫ್ ಪ್ಯಾಂಟ್ ತಗೊಂಡೆ. ಇವಾಗ ಮತ್ತು ಇಲ್ಲಿ ಪ್ಯಾಂಟು ನಮ್ಮ ಅಣ್ಣನಿಗೆ, ನಮ್ಮ ಯಜಮಾನ್ರಿಗೆ ಪ್ಯಾಂಟು ಶರ್ಟು ತೊಗೊಳ್ಬೇಕಂತ ನೋಡಿದ್ವಿ. ಅಲ್ಲಿ ಮೇಲಿದ್ದಾವೆ, ಒಳ್ಳೆ ಕ್ವಾಲಿಟಿ ತೋರಿಸ್ತೀವಿ ಅಂತ ಹೇಳಿದ್ರು ಅವರು. ಇಲ್ಲಿ ಯಾರೋ ಶಾಂಪಲ್ ಕೊಡೋಕ್ಕೆ ಬಂದಿದ್ದರು ಅಂಗಡಿಗೆ, ಇದೇ ಥರ ತೋರಿಸ್ರಿ ಅಂತ ಹೇಳಿದ್ವಿ. ಇದು ಕ್ಲಾತ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇಲ್ಲಮ್ಮ ಮೇಲಿದ್ದಾವೆ ತೋರಿಸ್ತೀನಿ ಬನ್ನಿ ಅಂತ ಹೇಳಿದರು. ಈ ಚೆನ್ನಾಗಿದ್ದಾವೆ ಇವೇ ಕೊಡಿರಿ ಅಂತ ಕೇಳ್ತಿದ್ದೆ ನಾನು. ಇಲ್ಲ ರೀ, ಇದಕ್ಕಿಂತ ಕ್ವಾಲಿಟಿನೇ ಇದ್ದಾವೆ, ಅಲ್ಲಿ ಮೇಲಿದ್ದಾವೆ, ಇವು ಸ್ಯಾಂಪಲ್ ಕೊಡ್ಲಿಕ್ಕೆ ಬಂದಿದ್ದಾರೆ ನಮ್ಮ ಅಂಗಡಿಗೆ ಅಂತ ಹೇಳಿದರು. ಮೇಲೆ ಕರ್ಕೊಂಡು ಹೋಗ್ತಿದ್ದಾರೆ ಇವಾಗ. ಮೇಲೆ ಕರ್ಕೊಂಡೋಗಿ ತೋರಿಸ್ತಾರೆ ಇವಾಗ ಕ್ಲಾತು. ಅವರು ಇವರು ಇವ್ರು ಇದ್ದಾರಲ್ಲ, ಅವರು ಕ್ಲೀನಾಗಿ ತೋರಿಸೋದಿಲ್ಲ ಅಂತ ಹೇಳ್ಬಿಟ್ಟು ವರ್ಕರ್ಸು ಅವರೇ ಓನರೇ ಬರ್ತಾರೆ ಈಗ ತೋರಿಸ್ಲಿಕ್ಕೆ. ಅವರು ವರ್ಕರ್ ಈಗ ನೋಡು ಬ್ರದರು ಓನರೇ ಬಂದರು. ಅವರು ಟೀ ಶರ್ಟ್ ಕೆಂಪು ಟೀ ಶರ್ಟ್ ಹಾಕೊಂಡಿದ್ದಾರಲ್ಲ ಅವರು ಓನರೇ ಬಂದರು. ಓನರ್ ಬಂದು, ಇಲ್ಲಮ್ಮ ಅವು ಕೆಳಗಡೆ ಇರೋಕ್ಕಿಂತ ಕ್ವಾಲಿಟಿ ಮೇಲಿದ್ದಾವಂತ ಹೇಳಿದ್ನಲ್ಲ ಅಂತ ಹೇಳಿ ಸೂಪರ್ ಕ್ವಾಲಿಟಿನೇ ಆರಿಸ್ಕೊಟ್ರು. ಇದು ನಮ್ಮ ಬ್ರದರ್ಗೆ ಪ್ಯಾಂಟು ಶರ್ಟು, ಮತ್ತು ನಮ್ಮ ಯಜಮಾನ್ರಿಗೆ ಪ್ಯಾಂಟು ಶರ್ಟು ಇಬ್ರಿಗೂ ತಗೊಂಡೆ. ಮತ್ತು ತಿರ್ಗಾ ನಮ್ಮ ಯಜಮಾನ್ರಿಗೆ ಇನ್ನೊಂದು ಟೀ ಶರ್ಟ್ ಒಳಗೂ ತಗೊಳ್ತೀನಿ ಇವಾಗ. ಅವ್ರಿಗೊಂದು ಜೊತೆ ಪ್ಯಾಂಟ್ ಶರ್ಟು, ಮತ್ತು ನಮ್ಮ ಬ್ರದರ್ಗೆ ಒಂದು ಜೊತೆ ಪ್ಯಾಂಟು ಶರ್ಟು. ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ವು, ಇದು ಪ್ಯಾಂಟೂ ಚೆನ್ನಾಗಿದ್ವು, ಕೊಟ್ಟರು. ಮತ್ತು ಇದು ನಮ್ಮ ನಮ್ಮ ಯಜಮಾನ್ರಿಗೆ ಈ ಯಾವುದ್ರಲ್ಲಿ ತಗೊಂಡ ಅಂತಂದರೆ ಇದು ಪ್ಯಾಂಟ್ ಇದು ಕಲರ್ ತಗೊಂಡು ನಾನು ಶೈನಿಂಗ್ ಶರ್ಟ್ ಒಳಗೆ ತೊಗೊತೀನಿ ಅವ್ರಿಗೆ. ಯಾಕಂದರೆ ಅವರು ಶೈನಿಂಗ್ ಶರ್ಟ್ ಅಂದರೆ ಇಷ್ಟಪಡ್ತಾರೆ. ಅದು maroon red colour shining shirt ಒಳಗೆ ತೊಗೊತೀನಿ. ಪ್ಯಾಂಟನ್ನು ಅದೇ ಕಲರ್ ತೊಗೊಂಡೆ. ಇದು ನಮ್ಮ ಬ್ರದರ್ಗೆ ಬ್ಲೂ ಕಲರ್ ತಗೊಂಡೆ, ಡಾರ್ಕ್ ಬ್ಲೂ ಕಲರ್ ತೊಗೊಂಡೆ. ಪ್ಯಾಂಟ್ ಮಾತ್ರ ತುಂಬಾ ಚೆನ್ನಾಗಿದ್ದು, ನಾವು ಯಾವ ರೀತಿ ಹೇಳಿ ಹೊಲಿಸ್ತೀವೋ ಆ ಟೈಪ್ ಇತ್ತು. ಕ್ಲಾತ್ ಮಾತ್ರ ಚೆನ್ನಾಗಿ ನಾವೇ ಕ್ಲಾತ್ ತಗೊಂಡು ಹೊಲ್ಸಿದ್ವಿ ಅನ್ನೋಂಗೆ ಫೀಲ್ ಆಗ್ತಿತ್ತು. ಅಷ್ಟು ಚೆನ್ನಾಗಿದ್ದು ಕ್ಲಾತ್ ಮಾತ್ರ, ಎಲ್ಲದೂ ಚೆನ್ನಾಗಿದ್ವು. ಅದಕ್ಕೆ ನಮ್ಮಣ್ಣವ್ರಿಗೆ ಒಂದು ಜೊತೆ, ನಮ್ಮ ಯಜಮಾನ್ರಿಗೆ ಒಂದು ಜೊತೆ, ಇಬ್ರಿಗೂ ತೊಗೊಂಡ್ವಿ. ಇವಾಗ ಶರ್ಟ್ ತೊಗೊತೀವಿ, ಅದಕ್ಕೆ ಕಾಂಬಿನೇಷನ್ನು ಸೆಟ್ ಆಗೋಂಥವು. ಅವೆರಡು ಪ್ಯಾಂಟು, ಅದೊಂದು ಅದೊಂದು ತೊಗೊಂಡ್ವಿ. ಇವೆರಡು ಪ್ಯಾಂಟು, ಅವೆರಡು ಪ್ಯಾಂಟಿಗೆ ಶರ್ಟ್ ಕೊಡ್ತೀವಿ ಅಂತ ಅಂದರು ಅವರೇನೆ. ನಾನಂದರೆ ಶೈನಿಂಗ್ ಶರ್ಟ್ ಒಳಗೆ ನಾನು ಇದನ್ನು ಕೇಳಿದೆ ಅವ್ರಿಗೆ, ಗೋಲ್ಡನ್ ಕಲರ್ದು ಶೈನಿಂಗ್ ಶರ್ಟ್ ಒಳಗೆ ಕೊಡಿರಿ ಅಂತ ಕೇಳಿದೆ. ಅದು ಗೋಲ್ಡನ್ ಕಲರ್ ಈ ಥರ ಐತಂತೆ ಅದು ಕೊಟ್ಟರು. ಇವಾಗ ಕೊಟ್ಟರಲ್ಲ ಅದು ಶೈನಿಂಗ್ ಶರ್ಟ್ ಏನಂದರೆ ಸಿಲ್ಕ್ ಟೈಪ್ ಬರೋದು ಕ್ಲಾತು. ಆ ಥರ ಬೇಡ ನಿಮ್ಮ ನಮಗೆ ಇನ್ನೊಂದು ಥರ ಟೈಪ್ ಬರ್ತವೆ ಅಂತ ಹೇಳಿದೆ. ಆವಾಗ ಇನ್ನೇನು ಇದರಲ್ಲಿ ತೋರಿಸ್ತಾರೆ ಇವಾಗ ಎಲ್ಲದನ್ನು ಇಟ್ಟು ನಮಗೆ ಯಾವ್ದು ಚಾಯ್ಸ್ ಅಂತ ನೀವು ಕಲರ್ ಚಾಯ್ಸ್ ಮಾಡಿರಿ ಅಂತ ಹೇಳಿದರು. ನನಗೆ ಇಷ್ಟ ಆದ ಕಲರ್ ಅಂತಂದರೆ ಇದು ಮರೂನ್ ಕಲರ್ ಇಷ್ಟ ಆಯಿತು. ಮರೂನ್ ಕಲರ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಇದೇ ಡಾರ್ಕ್ ಮರೂನ್ ಇದು ಇದೆಯಲ್ಲ ಅದನ್ನು ತಗೊಂಡೆ. ಇವಾಗ ತೋರಿಸ್ತಾರೆ ನೋಡು, ಇದೇ ಕಲರೇ ತಗೊಂಡೆ ನಾನು ಶೈನಿಂಗು ಈ ಕಲರು ನನಗೆ ಯಾಕೆ ಇಷ್ಟ ಆಯ್ತದು, ಇದು ತಗೊಂಡೆ ನಮ್ಮ ಯಜಮಾನ್ರಿಗೆ. ನಮ್ಮ ಬ್ರದರ್ಗೆ ಅದು ಪ್ಯಾಂಟಿಗೂ ಅದಕ್ಕೂ ಸಖತ್ತು ಸೂಟ್ ಆಗಂಥದ್ದೇ ಇವಾಗ ಕೊಡ್ತಾರೆ ಇವಾಗ. ಅದು ನಮ್ಮ ಯಜಮಾನ್ರಿಗೆ ಅದು ಪ್ಯಾಂಟ್ ಮ್ಯಾಗಲ್ದು ಐತಲ್ಲ, ಗ್ರೇ ಟೈಪ್ ಕಲರ್ ಕಾಣುತ್ತಲ್ಲ, ಅದನ್ನು ಕೊಟ್ಟರು. ಶರ್ಟ್ ಮಾತ್ರ ಮರೂನ್ ರೆಡ್ಡು. ಇವಾಗ ಅದೇ ಇದು ಅವೆರಡೂ ಸೆಟ್ ಆದವು. ಇವಾಗ ನಮ್ಮ ಬ್ರದರ್ಗೆ ಕೊಡ್ತಾರೆ ಶರ್ಟು. ಅದು ಕಾಟನ್ ಶರ್ಟ್ ಒಳಗೆ ಕೊಡೋಕ್ಕೆ ಬಂದರು, ನಾನು ಬೇಡ ಅಂತ ಹೇಳಿ ಒಂಥರ ಸ್ಮೂತ್ ಕ್ಲಾತ್ ಇರುತ್ತಲ್ಲ ಆ ಕ್ಲಾತ್ ಒಳಗೆ ನಾನು ತಗೊತೀನಿ ಇವಾಗ. ಇವಾಗ ಶರ್ಟು ನಮ್ಮ ಬ್ರದರ್ಗೆ ಇದೇ ಶರ್ಟೇ ನಾನು ತಗೊಂಡಿದ್ದು.
ಇದು ಚೆಕ್ಸ್ ಟೈಪ್ ಇದೆಯಲ್ಲ, ಇದು ಇದಕ್ಕೂ ಅದಕ್ಕೂ ಸೂಪರ್ ಕಾಂಬಿನೇಷನ್ ಇತ್ತು. ಇದೇ ಶರ್ಟೇ ನಾನು ತೊಗೊಂಡಿದ್ದು, ಚೆನ್ನಾಗಿತ್ತು. ಒಟ್ಟಿನಲ್ಲಿ ನಮ್ಮ ಹುಡುಗರಿಗೆ ಮೂವರಿಗೆ ತೊಗೊಂಡು ಮತ್ತು ನಾನು ಯಾಕೆ ಇಷ್ಟ ಆಯಿತು ಟೀ ಶರ್ಟ್ ಒಳಗೆ ತೊಗೊಳೋಣ ನಮ್ಮ ಮನೆಯವ್ರಿಗೂ ಅಂತ ಹೇಳಿ ಇನ್ನೊಂದು ಟೀ ಶರ್ಟ್ ತೊಗೊತೀನಿ ಇವಾಗ. ನೋಡಿ, ತುಂಬಾ ಜಗದಾಂಬ ಫ್ಯಾನ್ಸಿ ಸ್ಟೋರು ಅಲ್ಲ, ಜಗದಾಂಬ ಡ್ರೆಸ್ಸಸ್ ಚೆನ್ನಾಗಿರ್ತವೆ ಇಲ್ಲಿ. ಫ್ಯಾನ್ಸಿ ಸ್ಟೋರಲ್ಲ, ಜಗದಾಂಬ ಡ್ರೆಸ್ಸಸ್. ಇಲ್ಲಿ ಕ್ಲಾತ್ ಚೆನ್ನಾಗಿರ್ತವೆ. ಮತ್ತು ಟೀ ಶರ್ಟ್ ಒಂದು ತಗೊಂಡೆ ನೋಡಿರಿ. ಟೀ ಶರ್ಟ್ ತುಂಬಾ ಇದು ಅವ್ರಿಗೆ ಡಬಲ್ ಎಕ್ಸ್ ಎಲ್ ಅಲ್ಲ, ಫೋರ್ ಎಕ್ಸ್ ಎಲ್ ಬೇಕು. ಇವಾಗ ಇದು four X L, triple X L ಟೈಪನ್ನೇ four X L ಅಂತ ಕೊಟ್ಟರು ನೋಡಿರಿ. ಇದು ಇದನ್ನೇ ತಗೊಂಡೆ ಚಾಯ್ಸ್ ಮಾಡಿ. ಟೀ ಶರ್ಟ್ ಗ್ರೇ ಕಲರ್ ಚೆನ್ನಾಗಿದೆ ಕ್ಲಾತ್. ಇದು ಬಟ್ಟೆ ಮಾತ್ರ ಸೂಪರಾಗಿದ್ದಾವೆ. ರೇಟ್ ಮಾತ್ರ ರೀಸನಬಲ್ ರೇಟು, ಒಂದು ರೂಪಾಯಿನೂ ಬಿಡೋದಿಲ್ಲ ಅವರು. ಕ್ಲಾತ್ ಮಾತ್ರ ಚೆನ್ನಾಗಿರ್ತವೆ. ಅಂದರೆ ಅವರು ವರ್ಕರ್ಸ್ದು ಎಲ್ಲರದು ಅದಕ್ಕೇ ಹಾಕಿ ನಡಿ ಅಂದ್ಬಿಡ್ತಾರೆ. ಅವ್ರಿಗೆಲ್ಲದನ್ನು ಬಿಲ್ಲು ಎಲ್ಲ ಅದಕ್ಕೇ ಹಾಕ್ಬಿಡ್ತಾರೆ, ನಮಗೆ ಟ್ಯಾಕ್ಸ್ ಹಾಕಿ ನಡಿ ಅಂದ್ಬಿಡ್ತಾರೆ. ಇದು ಡಿಸ್ಕೌಂಟ್ ಬಿಡ್ತೀವಿ ಅಂತಾರೆ, ಏನು ಬಿಡ್ತಾರೆ ಏನೋ. ಇವಾಗ ಬಿಲ್ ನೋಡಿರಿ ಎಷ್ಟೊಂದು ಆಗುತ್ತೆ. ಬಟ್ಟೆ ಎಷ್ಟೆಲ್ಲ ತೊಗೊಂಡಿದ್ದೀನಿ, ಇವೆಲ್ಲ ನಮ್ಮವೇ ಬಟ್ಟೆ. ಇದೆಲ್ಲ ಇಷ್ಟೆಲ್ಲ ಬಟ್ಟೆ ತೊಗೊಂಡು ಮತ್ತೆ ಆಮೇಲೆ ಸೀರೆ ಅಂಗಡಿಗೆ ಹೋಗ್ತೀನಿ. ಇವಾಗೆಲ್ಲ ತಗೊಂಡಾದಮೇಲೆ ಸ್ಯಾರಿ ತೊಗೊಳ್ಬೇಕಲ್ಲ. ನೋಡಿರಿ ಬಿಲ್ ಎಷ್ಟಾಯಿತು, six thousand three seventy five rupees ಆಯಿತು ಬಿಲ್ಲು. ಒಂದು ರೂಪಾಯಿ ಬಿಡ್ತಾಯಿಲ್ಲ ಅವರು. Six thousand three seventy five ಆಯಿತು ನೋಡಿ, ಇಷ್ಟೈತೆ.